ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ದಿನಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಐಶು. ಈ ವಿಡಿಯೋ ಶೂಟ್ನೆಲ್ಲ ನಾವು ಬೆಳಗ್ಗೆಯಿಂದ ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆ ಮಧ್ಯದಲ್ಲಿ ಮಾಡ್ಕೊಳ್ಳೋಣ, 10 ಗಂಟೆ ಮೇಲೆ ಸ್ಟಾರ್ಟ್ ಮಾಡೋಣ ಅಂತಂದರೆ ಏನಪ್ಪ ಶೂಟ್ ಮಾಡೋದು ಅನ್ಸೋ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಯಾವುದಾದ್ರೂ ಒಂದು ರೆಸಿಪಿ ಮುಖಾಂತರ ಶುರು ಮಾಡ್ಕೊಂಡ್ವಿ ಅಂತಂದರೆ ಏನೋ ಒಂಥರ ನಮಗೂ ಮನಸ್ಸಿಗೆ ಖುಷಿ ಆಗ್ತಿರುತ್ತೆ, ಯಾವುದೋ ಒಂದು ರೆಸಿಪಿನ ನಾವು ಕೂಡ ಶೇರ್ ಮಾಡ್ಕೊಂಡ್ವಿ ಅಂತಂದ್ಬಿಟ್ಟು. ಹಾಗೆ ಇವತ್ತು ನಾನು ನಿಮ್ಮ ಜೊತೆ ವಾಂಗಿಬಾತ್ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ಜನ ವಾಂಗಿಬಾತ್ನ ಮಾಡ್ತಾನೆ ಇರ್ತೀರಾ, ಬಟ್ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಈ ಥರ ಪಲಾವ್ ಥರ ಮಾಡ್ಕೊಳ್ತಾರೆ, ಒಬ್ಬೊಬ್ರು ಗೊಜ್ಜು ಥರ ಮಾಡ್ಕೊಳ್ತಾರೆ. ಈ ಗೊಜ್ಜು ಥರ ಮಾಡ್ಕೊಂಡ್ವಿ ಅಂತಂದರೆ ನಾವು ತುಂಬ ದಿನಗಳ ಕಾಲ ಅದನ್ನು ಸ್ಟೋರ್ ಮಾಡಿ ಇಡ್ಬೋದು. ಎಕ್ಸ್ಟರ್ನಲ್ಲಿ ಕೂಡ ಸ್ಟೋರ್ ಮಾಡ್ಬೋದು, ಅಥವಾ ರೆಫ್ರಿಜಿರೇಟರಲ್ಲಿ ಕೂಡ ನಾವು ಸ್ಟೋರ್ ಮಾಡ್ಬೋದು. ಇವಾಗ ನಾನು ಗೊಜ್ಜುನ ಮಾಡ್ಕೊಳ್ಳೋ ರೆಸಿಪಿನ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಏನಾದ್ರು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದರೆ ಪುಳಿಯೋಗರೆಗಿಂತ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಆಗಿ ನಾವು ಬದನೆಕಾಯಿನ ಯೂಸ್ ಮಾಡಬೇಕು ಅಷ್ಟೇನೆ. ಈ ಉದ್ದುದ್ದು ಬದನೆಕಾಯಿ ಬರುತ್ತಲ್ಲ, ಅದನ್ನು ನಾನು ಹೆಚ್ಚಿಟ್ಕೊಂಡು ಈ ಥರ ನೀರಿಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದರೆ ಹೊರಗಡೆ ಹಾಗೆ ಇಟ್ಟರೆ ಕಪ್ಪಾಗುತ್ತೆ ಅಂತಂದ್ಬಿಟ್ಟು. ಹಾಗೆ ಹುಣಸೆಹಣ್ಣ ಕೂಡ ನೆನೆ ಹಾಕೊಂಡಿದ್ದೀನಿ. ಇದಕ್ಕೆ ಫಸ್ಟ್ ಇವಾಗ ಒಂದು ಬಾಣಲಿ ಇಟ್ಕೊಬಿಟ್ಟು ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಆಯಿಲ್ನ ಹಾಕೋಬೇಕು. ಈ ರೆಸಿಪಿಗಳಿಗೆಲ್ಲ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದೇ ಕಾದಿರುವಂಥ ಎಣ್ಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ 1 ಸ್ಪೂನ್ ಉದ್ದಿನಬೇಳೆ, 1 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಿದ್ದೀನಿ. ಹಾಗೆ ಒಣಮೆಣ್ಸಿಕಾಯಿ ಮತ್ತು ಬ್ಯಾಡಗಿ ಮೆಣಸಿಕಾಯಿ ಎರಡೂ ಕೂಡ ನಾನು ಮೂರು ಮೂರನ್ನ ಅರ್ಧ ಅರ್ಧ ತುಂಡು ಮಾಡಿ ಎತ್ತಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಇವಾಗ ಒಂದು ಈರುಳ್ಳಿನ ಹಾಕೊಂಡಿದ್ದೀನಿ. ನೀವು ಈರುಳ್ಳಿ ಬದಲು ಬೇಕಾದ್ರೆ ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು, ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಂತರ ಕ್ಯಾಪ್ಸಿಕಮ್ ಇರಲಿಲ್ಲ, ಅದಕ್ಕೆ ಒಂದು ಆನಿಯನ್ನೇ ಕಟ್ ಮಾಡಿಕೊಂಡು ಹಾಕೊಳ್ತಿದ್ದೀನಿ. ಈಗ ಅದನ್ನೆಲ್ಲ ನೀಟಾಗಿ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿನ ಹಾಕಿಬಿಟ್ಟು ಆ ಬದನೆಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು. ತುಂಬ ಸಾಫ್ಟ್ ಆಗೋಯ್ತು ಅಂತಂದರೆ ಅದು ಕಳ್ಸ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾವು ಅದೇ ಉರಿಲಿ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಇದಕ್ಕೆ ಇವಾಗಲೇ ಸೇರಿಸ್ಕೋಬೇಕು, ಯಾಕಂದರೆ ನೀಟಾಗಿ ಉಪ್ಪೆಲ್ಲ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹಿಂಗನ್ನು ಹಾಕೊಳ್ತಿದ್ದೀನಿ. ಈ ಹಿಂಗನ್ನು ಹಾಕೊಂಡ್ವಿ ಅಂತಂದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಹಾಗೆ ಖಾರಕ್ಕೆ ನಾವು ಆಲ್ರೆಡಿ ಮೆಣಸಿನ್ಕಾಯಿನ ಹಾಕಿರ್ತೀವಿ, ನೋಡಿಕೊಂಡು ಇನ್ನು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ಹೊತ್ತು ನಾವು ಬದನೆಕಾಯಿ ಒಂದು 20 to 30% ಬೇಯೋ ಥರ ನಾವಿವಾಗ ನೋಡ್ಕೋಬೇಕು. ನೆಕ್ಸ್ಟು ಅದು ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ಹುಣಸೆ ಹುಳಿನ ಹಾಕ್ಕೊಂಡು ನೀಟಾಗಿ ಅದನ್ನು ಕುದಿಸ್ಕೋಬೇಕಾಗುತ್ತೆ. ಇದಕ್ಕೆ ಟೇಸ್ಟ್ ಬರೋದೇ ಹುಣಸೆ ಹುಳಿಯಿಂದ, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಇವಾಗ MTRದು ವಾಂಗಿಬಾತ್ ಪೌಡರ್ನ ಮಾಡ್ಕೊಳ್ತಿದ್ದೀನಿ. ಇದನ್ನು ನೀವು ಮನೇಲೂ ಕೂಡ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಇವಾಗ ಬೇಗ ಬೇಗ ತೋರಿಸ್ತಿರೋದ್ರಿಂದ ಇನ್ಸ್ಟೆಂಟ್ ಪೌಡರ್ನ ಯೂಸ್ ಮಾಡ್ಕೊಳ್ತಿದ್ದೀನಿ. ಅದೆಲ್ಲ ನೀಟಾಗಿ ಕುದಿ ಬಂದ ಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ಪೌಡರ್ನ ಹಾಕ್ಕೊಂಡು ಅದು ಯಾವ ಥರ ಥಿಕ್ನೆಸ್ ಬೇಕೋ ಆ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೋದು. ಏನಾದರೂ ಸ್ವಲ್ಪ ನಮಗೆ ಇನ್ನೂ ಗಟ್ಟಿ ಆಗ್ತಿದೆ ಅಂತ ಅನಿಸ್ತು ಅಂತಂದರೆ ಸ್ವಲ್ಪ ನಾವು ವಾಟರ್ನ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಹಾಕಿದ್ಮೇಲೆ ಒಂದೆರಡು ನಿಮಿಷ ನಾವು ಈ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಎಲ್ಲ ಬೇಯಿಸ್ಬೇಕು ಅಂತೆಲ್ಲ ಏನಿಲ್ಲ. ಈ ಪೌಡರ್ ಮುಂಚೆನೇ ನಾವು ನೀರೆಲ್ಲನೂ ಕುದಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನನಗೆ ಸ್ವಲ್ಪ ಗಟ್ಟಿ ಆಯಿತು ಅಂತ ಅನಿಸ್ತು, ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಏನಾರ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ತುಂಬ ಬೇಗ ಏನಾದರೂ ಮಾಡಬೇಕು ಅಂತ ಅನಿಸಿದ್ರೆ ನೀವು ಈ ಥರ ಹುಳಿನ ಮಾಡಿ ಇಟ್ಕೊಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಈ ವಾಂಗಿಬಾತ್ ಗೊಜ್ಜು. ಹಾಗೆ ಇದನ್ನು ರೈಸ್ಗೆಲ್ಲ ಬಿಸಿ ಬಿಸಿ ರೈಸ್ಗೆಲ್ಲ ಕಲ್ಸ್ಕೊಂಡು ತಿಂದ್ವಿ ಅಂತಂದರೆ ತಿಂತಾನೇ ಇರಬೇಕು ಅಂತ ಅನಿಸ್ತಿರುತ್ತೆ. ಏನಾದ್ರು ಉಪ್ಪು ಎಲ್ಲ ಕಮ್ಮಿ ಆಗಿತ್ತು ಅಂತಂದರೆ ನೀವು ಬೇಕಾದ್ರೆ ನೋಡಿ ಹಾಕೋಬೋದು. ಎಕ್ಸ್ಟ್ರಾ ಗೊಜ್ಜು ಕೂಡ ಉಳಿದಿರುತ್ತಲ್ಲ, ಅದನ್ನು ಕೂಡ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ನೀವು ಇಟ್ಕೋಬೋದು. ರೆಫ್ರಿಜಿರೇಟರ್ ಇಟ್ಟಿದ್ವಿ ಅಂತಂದರೆ ಮಿನಿಮಮ್ 15 ಡೇಸ್ ಇಡ್ಬೋದು. ಏನಾರು ಹೊರಗಡೆ ಇಟ್ಟಿದ್ವಿ ಅಂತಂದರೆ ಮಿನಿಮಮ್ ಒಂದು ವೀಕ್, ಒಂದು 8 ಡೇಸ್ 9 ಡೇಸ್ ಈ ಥರ ಇಡ್ಬೋದು. ನಾನು ಕೂಡ ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು, ಹಾಗೆ ನಂದು ಆ ಜ್ಯೂಸ್ ಇತ್ತಲ್ಲ, ಬಿಸಿ ಜ್ಯೂಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತಿದ್ದೀನಿ. ತಣ್ಣೀರಲ್ಲಿ ಕುಡಿದ್ರೆ ಸ್ವಲ್ಪ ಶೀತ ಆಗುತ್ತೆ ಅಂತಂದ್ಬಿಟ್ಟು. ಹಾಗೆ ವರಮಹಾಲಕ್ಷ್ಮಿನ ಕೂರಿಸ್ಬಿಟ್ಟು 3 ಡೇಸ್ ಕಂಪ್ಲೀಟ್ ಆಗಿತ್ತು. ಅದನ್ನು ಕೂಡ ಎಲ್ಲನೂ ರಿಮೂವ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೀನಿ. ಈ ಶುಕ್ರವಾರ ನಾನು ಕೂರಿಸ್ಕೊಂಡಿರೋದ್ರಿಂದ ಶುಕ್ರವಾರ, ಶನಿವಾರ ಹಾಗೆ ಭಾನುವಾರ ನಾನು ಇದನ್ನು 3 ಡೇಸಿಗೆ ರಿಮೂವ್ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ತೆಗಿತಿದ್ದೀನಿ. ನನ್ನ ಹಸ್ಬೆಂಡ್ ಏನಂತು ಅಂತಂದರೆ, ನೀ ಕಳ್ಸೋದು ನೀರೆಲ್ಲನೂ ಚೆಲ್ಲಬೇಡ, ಅದನ್ನು ನೆಕ್ಸ್ಟು ಶುಕ್ರವಾರ ನಾನು ಚೆಲ್ಕೊಳ್ಳೋಣ, ಜಸ್ಟ್ ಸ್ಯಾರಿ ಎಲ್ಲ ಏನು ಡ್ರೇಪ್ ಮಾಡಿದ್ಯಾ ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಅದೇ ಕಳಸನ ಹೂಡು ಅಂತ ಹೇಳಿದ್ರು. ನಾನು ಈ ರೀತಿ ಮಾಡ್ಬೋದಾ ಅಂತ ನನಗೂ ಗೊತ್ತಿಲ್ಲ, ಬಟ್ ನಾವು ವರಮಹಾಲಕ್ಷ್ಮಿ ಹಬ್ಬ ಅಂತ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಮೇ ಬಿ ಈ ರೀತಿ ಮಾಡ್ಬೋದು. ಬಟ್ ಅವ್ರು ಏನು ಹೇಳ್ತಾರೆ ಅದೇ ರೀತಿ ನಾನು ಕೂಡ ಫಾಲೋ ಮಾಡೋದು. ಅದಕ್ಕೆ ಜಸ್ಟು ಇವಾಗ ಕಳಸ ಮಾತ್ರ ಹಾಗೆ ಇಟ್ಬಿಟ್ಟು ಆ ದೇವರಿಗೆ ಸೀರೆ ಎಲ್ಲ ಉಡ್ಸಿರ್ತೀವಲ್ಲ, ಒಡವೆ ಎಲ್ಲ ತೆಗಿಯೋಣ ಅಂತಂದ್ಬಿಟ್ಟು ಎಲ್ಲನೂ ಅದೇ ರೀತಿಯಾಗಿ ಹೇಗೆ ಹಾಕಿದೆ ಅದೇ ರೀತಿ ತೆಗಿತಿದೆ. ಎಷ್ಟು ಕ್ಯೂಟ್ ಕ್ಯೂಟಾಗೆಲ್ಲ ರೆಡಿ ಮಾಡಿರ್ತೀವಿ, ಮತ್ತೆ ಅದನ್ನೆಲ್ಲ ತೆಗಿಬೇಕು ಅಂತಂದರೆ ನನಗೆ ಏನೋ ಒಂಥರ ಬೇಜಾರಾಯ್ತಾಯಿತು. ಹೀಗೆ ಬಿಟ್ಬಿಡೋಣ, ಯಾವಾಗಲೂ ಹೀಗೆ ರೆಡಿ ಮಾಡಿಬಿಡೋಣ ಅಂತ ಅನಿಸ್ತಿತ್ತು. ಬಟ್ ಯಾವಾಗಲೂ ನಾವು ಅದೇ ರೀತಿ ಮಾಡ್ತಿದ್ದೀವಿ ಅಂತಂದರೆ ಯಾವ್ದಾರ ಫಂಕ್ಷನ್ಗಳಲ್ಲಿ ನಾವು ಡಿಫ್ರೆಂಟಾಗಿ ಮಾಡಿದ್ರೆ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ ಅಲ್ವಾ. ನೆಕ್ಸ್ಟು ನಮಗೆ ಲಕ್ಷ್ಮಿ ಹಬ್ಬ ಅಂತಲೇ ಬರುತ್ತೆ, ಅಂದರೆ ಗೌರಿ ಹಬ್ಬದ ಟೈಮಲ್ಲಿ. ಆವಾಗ ಮತ್ತೆ ನಾನು ಸ್ಯಾರಿನ ಹಾಕಬೇಕು. ಆವಾಗ ಯಾವ್ದಾರ ಬೇರೆ ರೀತಿ ಸ್ಯಾರಿ ಹಾಕಿ ಚೆನ್ನಾಗಿ ಇದೇ ರೀತಿ ಡೆಕೋರೇಷನ್ ಮಾಡಿದ್ರೆ ಆಯಿತು ಅಂತ ಇವಾಗ ಎಷ್ಟಾಗುತ್ತೆ ಅಷ್ಟೆಲ್ಲ ಮಾಡಿದ್ದೀನಿ. ಇದ್ರ ವೀಡಿಯೋನು ನಾನು ಕಂಪ್ಲೀಟ್ ಅಪ್ಲೋಡ್ ಮಾಡಿದ್ದೀನಿ. ಯಾರು ಒಂದ್ಸಲ ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐಕಾನಲ್ಲಿ ಕೂಡ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ನಾವು ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡಿರೋದನ್ನ ನೀವೆಲ್ಲ ಮಾಡಬೇಕಾದ್ರೆ ನಾನು ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಅದು ನೆಕ್ಸ್ಟ್ ಶುಕ್ರವಾರ ಕೂಡ ನಾನು ಹಬ್ಬನ ಮಾಡ್ಕೋಬೋದು ಅಂತ ಎಲ್ಲರೂ ಹೇಳಿದ್ಕೆ ಆದರೆ ನೆಕ್ಸ್ಟ್ ಶುಕ್ರವಾರ ನಾನು ಹಬ್ಬ ಮಾಡಿದೆ. ಒಂಥರ ಮನಸ್ಸಿಗೆ ಖುಷಿ ಆಯಿತು. ಬಟ್ ಎಲ್ಲರೂ ಮಾಡ್ದಂಗೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು.
ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಬರೀ ಜಸ್ಟು ಅದು ಬಿನ್ಗೆ ಇಟ್ಟಿದ್ದೆ ಅಲ್ಲ ನಾನು ಮೇಲೆ, ಅದನ್ನು ಕೆಳಗಡೆ ತೆಗ್ದಿಟ್ಬಿಟ್ಟು ಅದ್ರ ಕೆಳಗಡೆ ಒಂದು ತಪ್ಪಲಿಲಿ ಅಕ್ಕಿ ಹಾಕಿ ಇಟ್ಟಿದ್ನಲ್ಲ, ಅಂದರೆ ಸ್ಯಾರಿ ಡ್ರೇಪಿಂಗಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಮಾತ್ರ ರಿಮೂವ್ ಮಾಡಿ ಮತ್ತೆ ಹೇಗಿತ್ತು ಕಳಸ ಅದೇ ರೀತಿ ಮತ್ತೆ ಹೂಡ್ತಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಕಾಯಿಲೆಲ್ಲ ಏನೋ ಜರುಗಿಸೋಕೆ ಹೋಗಿರಲಿಲ್ಲ ನಾನು, ಮತ್ತೆ ಕಳಸನ ತೆಗೆದು ಮತ್ತೆ ಅಲ್ಲೇ ಇಡ್ತಿದ್ದೀನಿ ಅಷ್ಟೇ. ಹಾಗೆ ಒಂದು ಫಂಕ್ಷನಿಗೆ ಕೂಡ ಹೋಗಬೇಕಾಗಿತ್ತು. ಅವತ್ತು ಸಂಡೇ ಇರೋದ್ರಿಂದ ಒಂದು ಮದುವೆ ಇತ್ತು. ಅಂದರೆ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ನನ್ನ ಹಸ್ಬೆಂಡ್ ಫ್ರೆಂಡ್ ಅವ್ರದ್ದು ಒಂದು ಮದುವೆ ಇತ್ತು ಅವ್ರ ಫ್ಯಾಮಿಲಿಲಿ. ಅವ್ರು ಇನ್ವೈಟ್ ಕೂಡ ಮಾಡಿದರು, ಅದಕ್ಕೆ ನೀವು ಮದುವೆ ಆದಮೇಲೆ ಎಲ್ಲೂ ಬಂದಿಲ್ಲ, ಬನ್ನಿ ಗಂಡ ಹೆಂಡ್ತಿ ಇಬ್ಬರು ಜೊತೆಗೆ ಅಂತ ಅಂತ. ಸರಿ ಆಯಿತು, ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ರೆಡಿ ಆಗ್ತಿದ್ದೆ ನಾನು. ನನ್ನ ಹಸ್ಬೆಂಡ್ ಕೂಡ ಆವಾಗ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಬೇಗ ಬೇಗ ರೆಡಿ ಆಗು, ಮದುವೆಗೆ ಹೋಗ್ಬಿಟ್ಟು ಬರೋಣ ಅಂತ. ಅದಕ್ಕೆ ದೇವ್ರದ್ದು ಸ್ಯಾರಿ ಎಲ್ಲ ಏನಿತ್ತು ಅದನ್ನೆಲ್ಲ ತೆಗ್ದು ಇಟ್ಬಿಡೋಣ. ಹೇಗಿದ್ರು ಮಂಗಳವಾರ ಅಮ್ಮ ಬರ್ತಿದ್ರು, ಅವ್ರ ಕೈಲಿ ಕೊಟ್ಟು ಕಳ್ಸಿದ್ರೆ ಬ್ಲೌಸ್ನೆಲ್ಲ ಸ್ಟಿಚ್ ಮಾಡಿಸ್ಕೊ ಬರ್ತಾರೆ ಅಂತ ಅಂದ್ಬಿಟ್ಟು ನಾನು ಸೀರೆ ಎಲ್ಲನೂ ಹಾಗೆ ಮಡಚಿಡ್ತಿದ್ದೆ. ಹಾಗೆ ಮದುವೆಗೆ ಯಾವ ಸ್ಯಾರಿನಪ್ಪ ಹಾಕ್ಕೊಳ್ಳೋದು ಅನ್ನೋದೇ ಟೆನ್ಷನ್ ಆಗಿಬಿಟ್ಟಿತ್ತು. ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ಎಷ್ಟೊಂದು ಸೀರೆ ಇದ್ರೂ ಯಾವ್ದು ಹಾಕ್ಕೊಳ್ಳೋದು ಯಾವ್ದು ಹಾಕ್ಕೊಳ್ಳೋದು, ಒಂದೊಂದ್ಸಲ ಸ್ಯಾರಿನೇ ಇಲ್ಲ ಡ್ರೆಸ್ಸೇ ಇಲ್ಲ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ನಾನು ಆ ರೀತಿಯಲ್ಲಿ ನನ್ನ ಹಸ್ಬೆಂಡ್ಗೆ ಹೇಳ್ದಾಗೆಲ್ಲ ಅವರು ಕಬೋರ್ಡ್ ಓಪನ್ ಮಾಡ್ತಾರೆ, ನೋಡಿ ಇಷ್ಟೊಂದು ಸ್ಯಾರಿ ಇದೆ, ಮತ್ತೆ ಕೇಳಿದ್ರೆ ಸ್ಯಾರಿ ಇಲ್ಲ ಸ್ಯಾರಿ ಇಲ್ಲ ಅಂತೀಯ ನೀನು ಅಂತ ಹೇಳ್ತಿರ್ತಾರೆ. ಎಲ್ಲ ಹೆಣ್ಮಕ್ಳು ಹಾಗೆ ಅಂತ ಅಂದ್ಕೊಳ್ತೀನಿ. ನನಗೂ ಅಷ್ಟೇ ತುಂಬ ಸ್ಯಾರೀಸ್ ಇದೆ, ಬಟ್ ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಕಬೋರ್ಡ್ ಓಪನ್ ಮಾಡಿದ್ರೆ ಅದರಲ್ಲಿ ಯಾವುದೂ ಸ್ಯಾರಿನೇ ಇಲ್ಲ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಹಾಗೆ ಸಿಂಪಲ್ಲಾಗಿ ರೆಡಿಯಾಗಿ ಹೋಗೋಣ ಅಂತಂದ್ಬಿಟ್ಟು ಈ ರೀತಿಯಾಗಿ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಕೊಡ್ರಿ ನಾನು ರೆಡಿಯಾಗಿರೋದನ್ನ ಅಂತಂದರೆ ಅವ್ರು ಫುಲ್ ಕಾಮಿಡಿ ಮಾಡ್ತಾಯಿದ್ರು, ಹಾಗೆ ಹಿಂಗೆ ಅಂತಂದ್ಬಿಟ್ಟು. ಹಾಗೆ ಮಳೆ ಕೂಡ ತುಂಬ ಜಾಸ್ತಿ ಆಗ್ಬಿಟ್ಟಿದ್ದು, ಯಾಕಾದರೂ ಸೀರೆ ಹಾಕೊಂಡು ಅಂತ ಅನ್ಸೋ ಥರ ಫೀಲ್ ಆಗ್ಬಿಡ್ತು. ಯಾಕಂದರೆ ಮಳೆನೇ ನಿಲ್ತಿಲ್ಲ ಯಾಕೋ ಇತ್ತೀಚೆಗೆ ಈ ಕಡೆ ಸೈಡು. ಬೆಳಿಗ್ಗೆ ಸ್ಟಾರ್ಟ್ ಆಗಿರೋದು ಸಂಜೆ ಆದರೂ ನಿಲ್ತಿರ್ಲಿಲ್ಲ. ನಾವು ಅಲ್ಲೇ ಮದುವೆಗೆ ಹೊರಡೋಷ್ಟರಲ್ಲೇ ಒಂದು 12:15 12:20 ಆಗಿತ್ತು. ಆದರೂ ಇನ್ನೂ ಮಳೆ ಬರ್ತಾನೇ ಇತ್ತು. ನನ್ನ ಹಸ್ಬೆಂಡ್ ಈ ಕಾಲಕ್ಕೆ ಮಳೆ ಎಲ್ಲ ನಿಲ್ಲಲ್ಲ ಬಿಡು ಅಂತ ಹೇಳ್ತಾ ಇದ್ರು. ನಾವು ಹೋಗೋವರೆಗೂ ಮಳೆ ಇತ್ತು, ಅಲ್ಲಿ ಚೌಟ್ರಿಗೆ ಹೋದ್ರೂ ಮಳೆ ಇತ್ತು. ಅಷ್ಟೆಲ್ಲ ನಮ್ಮ ಅತ್ತಿಗೆ ಹಾಗೆ ನಮ್ಮ ಅತ್ತಿಗೆ ಮಗಳು ಎಲ್ಲರೂ ಬಂದಿದ್ದರು, ಅಣ್ಣ ಕೂಡ ಬಂದಿದ್ದರು. ಅವ್ರು ಇನ್ನೊಂದು ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಅಟೆಂಡ್ ಮಾಡೋಕ್ಕೆ ಹೋದರು. ಇದು ಮಂಗಳ ಮಂದಿರ ಅಂತ ಹಾಸನ ಹತ್ರ ಇದೆ. ನನಗೆ ಇಲ್ಲಿ ಮದುವೆ ಆಗಬೇಕು ಅಂತ ಡ್ರೀಮ್ ಇತ್ತು, ಬಟ್ ಈ ಚೌಟ್ರಿ ನಮ್ಮ ಡೇಟಿಗೆ ನಮಗೆ ಅವೈಲಬಲ್ ಆಗಲಿಲ್ಲ, ಅದಕ್ಕೋಸ್ಕರ ಬೇರೆ ಚೌಟ್ರಿನ ನೋಡಿದ್ವಿ. ಫೈನಲಿ ಮದುವೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸೀರೆ ಎಲ್ಲ ಎಲ್ಲ ಹಾಗಾಗಿ ತೆಗ್ದಿಟ್ಟಿದ್ದೆ ಅಲ್ಲ, ಅದನ್ನೆಲ್ಲ ಮಡಚಿ ಒಣಗಾಕಿ, ಹಾಗೆ ಹಸಿ ಕಡಲೆಕಾಯಿ ಇತ್ತು. ನಮ್ಮ ಮನೇಲಿ ಕಡಲೆಕಾಯಿ ಅಂದರೆ ಎಲ್ರಿಗೂ ಫೇವ್ರೇಟ್, ನಮ್ಮ ಅತ್ತೆ ಮಾವ ನನ್ನ ಹಸ್ಬೆಂಡ್ ನನಗೆ ಎಲ್ರಿಗೂ ಫೇವ್ರೇಟ್. ಬಟ್ ಇದು ಬೇಯಿಸಿರ್ಬೇಕಷ್ಟೇನೆ, ಅದಕ್ಕೆ ಸ್ವಲ್ಪ ಕಡಲೆಕಾಯಿ ಇತ್ತಲ್ಲ ಅಂದ್ಬಿಟ್ಟು ನಮ್ಮ ಮಾವ ನೀಟಾಗಿ ಅದ್ರ ಮಣ್ಣೆಲ್ಲ ಹೋಗೋ ರೀತಿಯೆಲ್ಲ ನೀಟಾಗಿ ವಾಶ್ ಮಾಡಿ ಕೊಟ್ಟಿದ್ರು. ಇದರಲ್ಲಿ ಜಾಸ್ತಿ ಮಣ್ಣೆಲ್ಲ ಇತ್ತು ಅಂತಂದರೆ ನಾವೇನಾರು ನೀರಾಕಿ ಬೇಯಿಸಿದ್ರೆ ಮತ್ತೆ ಕೆಳಗಡೆ ಎಲ್ಲ ಮಣ್ಣೆಲ್ಲ ಸ್ಟೋರ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಇದನ್ನು ಈ ಥರ ಒಂದ್ರಲ್ಲಿ ಹಾಕೊಬಿಟ್ಟು ನೀಟಾಗಿ ತೊಳೆದ್ರೆ ಮಣ್ಣೆಲ್ಲ ಕೆಳಗಡೆ ಹೊರಟೋಗುತ್ತೆ. ಅದಕ್ಕೆ ಬೇಯಕ್ಕೆ ಹಾಕು ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ತಂದು ಕೊಟ್ಟರು. ಸರಿ ಆಯಿತು ಅಂತಂದ್ಬಿಟ್ಟು ಕುಕ್ಕರಿಗೆ 2 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಅದ್ರ ಟೇಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ, ಕಲ್ಲುಪ್ಪನ್ನ. ಈ ಉಪ್ಪನ್ನ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಇನ್ನು ಕಡಲೆಕಾಯಿ ಟೇಸ್ಟ್. ಒಬ್ಬೊಬ್ಬರು ಹಾಗೆ ಕೂಡ ಬೇಯಿಸ್ಕೊಳ್ತಾರೆ, ಅದಕ್ಕಿಂತ ಈ ಥರ ಉಪ್ಪು ಹಾಕಿ ಬೇಯಿಸೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಅದಕ್ಕೆ ಸರಿ ಆಯಿತು ಅಂತಂದ್ಬಿಟ್ಟು ಒಂದು ಕುಕ್ಕರ್ಗೆ ನಾನು ಕಡಲೆಕಾಯಿನ ಹಾಕಿ ವಿಷಲ್ ಕೂಗ್ಸೋಣ ಅಂತಂದ್ಬಿಟ್ಟು ಹಾಕ್ತೀನಿ. ಒಂದು 2 ವಿಷಲ್ ಸಾಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಜಾಸ್ತಿ ಎಲ್ಲ ಬೇಯಿಸ್ಬೇಕು ಅಂತಲೂ ಏನೂ ಇಲ್ಲ. ಹಾಗೆ ಹಬ್ಬಕ್ಕೆ ಅಂತಂದ್ಬಿಟ್ಟು ಹಣ್ಣೆಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸಿ ಅದ್ರ ಮೇಲೆ ಜಾಲರಿ ಮುಚ್ಚಿಬಿಡೋಣ ಅಂತಂದ್ಬಿಟ್ಟು ತೆಗಿತಿದ್ದೆ. ಇದರಲ್ಲಿ ಒಂದು ಡಿಸಪಾಯಿಂಟ್ ಏನಾಯಿತು ಅಂತಂದರೆ, ನನಗೆ ಫೇವ್ರೇಟ್ ಅಂದರೆ ಈ ಪೈನಾಪಲ್ಲು. ಇದನ್ನು ಹುಡ್ಕಿ ತೊಗೊಬಂದಿದ್ದು. ಆ್ಯಕ್ಚುಲಿ ಅದು ಒಂದು ಹಣ್ಣಿಗೆ 100 ರುಪೀಸ್ ಪೇ ಮಾಡಿದ್ವಿ ನಾವು. ಒಂದು ಚೂರು ಚೆನ್ನಾಗಿರಲಿಲ್ಲ, ಯಾಕಂದರೆ 3 ಡೇಸ್ ಆಗ್ಬಿಟ್ಟಿತ್ತಲ್ಲ ಇಟ್ಟು, ಅದಕ್ಕೋಸ್ಕರ ಏನಾದರೂ ಕೊಳ್ತೋಗಿತ್ತಾ ಏನು ಅಂತ ಗೊತ್ತಿಲ್ಲ. ನನಗೆ ಲಾಸ್ಟಿಗೆ ಅದು ಕಟ್ ಮಾಡಿದ್ಮೇಲೆ ಬೇಜಾರಾಗೋಯ್ತು. ನನಗೆ ಎಲ್ಲ ಹಣ್ಣಿಗಿಂತ ಈ ಹಣ್ಣನ್ನು ಸ್ವಲ್ಪ ಜಾಸ್ತಿ ತಿಂತೀನಿ ನಾನು. ನೋಡೋಣ ಹೇಗಿರುತ್ತೆ, ಏನಾದರೂ ಚೆನ್ನಾಗಿತ್ತು ಅಂತಂದರೆ ಅದಕ್ಕೆ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡೋಣ ಅಂತಂದ್ಬಿಟ್ಟು ಚಿಕ್ಕ ಚಿಕ್ಕದು ಕಟ್ ಮಾಡೋಣ ಅಂತಂತ ಎಲ್ಲ ಕಟ್ ಮಾಡಿದೆ. ಬಟ್ ಅದು ನೋಡಿದ ತಕ್ಷಣ ಡಿಸಪಾಯಿಂಟ್ ಆಗೋಯ್ತು ನನಗೆ. ಅಲ್ಲಿ ಸ್ಟಾರ್ಟಿಂಗಲ್ಲೇ ಅದು ಕೊಳ್ತಿ ಇದಾಗ್ಬಿಟ್ಟಿತ್ತು, ಒಂದು ಸೈಡ್ ನಾನು ನೋಡ್ಕೊಂಡೇ ಇರಲಿಲ್ಲ. ಆ ಥರ ಏನಾರು ಆಗಿತ್ತು ಅಂತಂದಿದ್ದರೆ ಮುಂಚೆನೇ ತೆಗೆದು ಹಾಕ್ಬಿಡ್ತಿದ್ದೆ. ಮೇ ಬಿ ಅಲ್ಲಿ 3 ಡೇಸ್ ಇಟ್ಟಿರೋದ್ರಿಂದ ಆ ಥರ ಆಗಿತ್ತು ಅಂತ ಅನಿಸುತ್ತೆ. ನಾವು ಈ ಹಣ್ಣನ್ನು ತಂದಿದ್ದ ದಿನ ತಿಂದರೆ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಜಾಸ್ತಿ ದಿನ ಎಲ್ಲ ನಾವು ಸ್ಟೋರ್ ಮಾಡಿ ತಿಂತೀವಿ ಅಂತಂದರೆ ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ. ಚಿಕ್ಕ ವಯಸ್ಸಲ್ಲೆಲ್ಲ ನಾನು ನನ್ನ ತಮ್ಮ ಈ ಥರ ಹಣ್ಣೇನಾದ್ರು ಸಿಕ್ತು ನಮಗೆ ಅಂತಂದರೆ ಇದಕ್ಕೆ ನೀಟಾಗಿ ಉಪ್ಪು, ಖಾರ, ಪೆಪ್ಪರ್ ಪೌಡರ್ ಇದನ್ನೆಲ್ಲ ಹಾಕಿ ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರೋಳಗಡೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ತಿಂತಾಯಿದ್ವಿ. ಎಷ್ಟು ಚೆನ್ನಾಗಿರುತ್ತೋ ಗೊತ್ತಾ, ಒಂಥರ ಗಂಟ್ಲೆಲ್ಲ ಗಸಗಸ ಅಂತಿದ್ದೆ, ಆ ಥರ ಎಲ್ಲ ಏನೂ ಫೀಲ್ ಆಗ್ತಿರ್ಲಿಲ್ಲ. ನಮ್ಮಮ್ಮ ಹಾಗೆ ಇದನ್ನು ಕೆಂಡದಲ್ಲೂ ಕೂಡ ಸುಟ್ಟಿ ಕೊಡ್ತಿತ್ತು ನಮಗೆ. ಅದನ್ನು ಕೂಡ ತುಂಬ ಚೆನ್ನಾಗಿರೋದು. ಏನಾರ ಗಂಟ್ಲು ಕೆರೆತ ಆ ಥರ ಎಲ್ಲ ಇತ್ತು ಅಂತಂದರೆ ಈ ಪೈನಾಪಲ್ನ ನಾವು ಕೆಂಡದಲ್ಲಿ ಕೂಡ ನಾವು ಸುಟ್ಬಿಟ್ಟು ತಿನ್ಬೋದು. ಆ ಥರ ಏನೂ ಪ್ರಾಬ್ಲಮ್ ಬರೋಲ್ಲ, ತುಂಬ ಟೇಸ್ಟಿನೂ ಚೆನ್ನಾಗಿರುತ್ತೆ. ಹಾಗೆ ಅಷ್ಟರಲ್ಲಿ ಕಡಲೆಕಾಯಿ ಕೂಡ ಬೆಂದಿತ್ತು, ಎಲ್ಲರೂ ತಿಂದ್ವಿ. ಹಾಗೆ ನೈಟು ಡಿನ್ನರ್ಗೆ ಅಂತಂದ್ಬಿಟ್ಟು ಮಜ್ಜಿಗೆ ಸಾಂಬಾರನ್ನ ಮಾಡೋಣ ಅಂತಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ನೀವೆಲ್ಲರೂ ಕೇಳೇ ಕೇಳಿರ್ತೀರ ಮಜ್ಜಿಗೆ ಸಾಂಬಾರನ್ನ. ಬಟ್ ಈ ಹಾಸನ್ ಸೈಡ್ ಈ ಮಜ್ಜಿಗೆ ಸಾಂಬಾರನ್ನ ತುಂಬ ಜಾಸ್ತಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ಎಲ್ಲನೂ ಹೆಚ್ಚಿಟ್ಕೊಳ್ತಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಇದಕ್ಕೆಲ್ಲ ಜಾಸ್ತಿ ಟೈಮ್ ಹಿಡಿಯುತ್ತೆ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಒಂದು ಕೆಲವೇ ಕೆಲವು ಅಂದರೆ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸಿಂದ ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಇವಾಗ ಫಸ್ಟ್ ನಾನು ಅಂದರೆ ಖಾರಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು ತೋರಿಸ್ಬಿಡ್ತೀನಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿನ ಹಾಕೊಳ್ತಿದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಹಾಕಬೇಕು. ಅರ್ಧ ಈರುಳ್ಳಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆ, ಆ ಖಾರಕ್ಕೆ ಚಿಲ್ಲಿ ಪೌಡರು, ಹಾಗೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಿದ್ದೀನಿ. ಇದಕ್ಕೆ ಧನಿಯಾ ಪೌಡರ್ನ ಹಾಕೋಗಿಲ್ಲ, ಅದಕ್ಕೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿಲ್ಲ ಅಂತಂದರೆ ನೀವು ಬೇಕಾದರೆ ಅಕ್ಕಿ ಕೂಡ ಹಾಕೋಬೋದು. ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ 1.5 ಹಿಡಿಯೋಷ್ಟು ನಾನು ಕಾಯಿನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಮ್ಮ ಅತ್ತೆಯವರು ನನಗೆ ಹೇಳ್ಕೊಟ್ಟಿದ್ದು. ಸ್ಟಾರ್ಟಿಂಗ್ ನಾನು ಮಾಡ್ತಿದ್ದೆ, ಬಟ್ ಇಷ್ಟು ರುಚಿಯಾಗಿ ಬರ್ತಿರಲಿಲ್ಲ. ಅವ್ರು ಹೇಳ್ಕೊಟ್ಟ ಮೇಲೇ ನಾನು ಕೂಡ ಕಲ್ತ್ಕೊಂಡಿದ್ದು. ಇವಾಗ ನೋಡಿ, ಸಣ್ಣಕ್ಕೆ ರುಬ್ಕೊಂಡ್ರೆ ನಮಗೆ ಈ ಮಸಾಲೆ ರೆಡಿ ಆಗುತ್ತೆ. ಇದನ್ನು ಒಂದು ಕಡೆ ನಾನು ಹಾಕೋಬಿಟ್ಟು ಇವಾಗ ಇದಕ್ಕೆ ಮಜ್ಜಿಗೆನ ಹಾಕಬೇಕಲ್ವ, ಅದಕ್ಕೋಸ್ಕರ ಮಜ್ಜಿಗೆ ಕಡ್ಕೊಳ್ಳೋಣ ಅಂತ ಸ್ವಲ್ಪ ಮೊಸರಿತ್ತು, ಅದನ್ನೇ ಮತ್ತೆ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ಸಲ ರುಬ್ಕೊಂಡಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಸಿಗುತ್ತೆ ನಮಗೆ. ಇಲ್ಲಾಂತಂದರೆ ನೀವು ಮಜ್ಜಿಗೆ ಕಡ್ದು ಕೂಡ ಹಾಕ್ಬೋದು. ಏನಾರ ಮೊಸರು ಇತ್ತು ಅಂತಂದರೆ ಒಂದೆರಡು ಸಲ ಅದನ್ನೇ ಈ ಥರ ರುಬ್ಕೊಂಡ್ರೆ ಸಾಕು. ಹಾಗೆ ಇಲ್ಲಿ ಅಲಸಂದೆ ಕಾಳು ಅಂತ ಸಿಗುತ್ತೆ ಈ ಥರ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ಹಾಕೋರು, ಇಲ್ಲಾಂದರೆ ಒಣವರೆ ಕಾಳು ಹಾಕ್ಬೋದು ಈ ಥರ, ಇಲ್ಲಾಂದರೆ ಅಲಸಂದೆ ಕಾಳನ್ನ ಹಾಕ್ಬೋದು. ಈ ಕಾಳನ್ನ ಮುಂಚೆನೇ ನಾವು ಬೇಯಿಸ್ಬಿಟ್ಟು ಹಾಕೋಬೇಕು. ಅದಕ್ಕೆ ಇವಾಗ ಅದನ್ನು ಬೇಯಿಸ್ಕೊಳ್ಳೋಣ ಅಂತ ಕೂಡ ನಾನು ಇವಾಗ ಒಂದು ಬಾಣಲಿನ ಇಟ್ಕೊಳ್ತಿದ್ದೀನಿ. ನೀವೇನಾದರೂ ನಮಗೆ ಬರೀ ಪ್ಲೈನ್ ಮಜ್ಜಿಗೆ ಸಾಂಬಾರು ಇಷ್ಟ ಅಂತಂದರೆ ನೀವು ಯಾವುದೇ ರೀತಿ ಕಾಳನ್ನ ಹಾಕದೆ ಕೂಡ ತಿನ್ಬೋದು. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ನಾವು ಯಾವುದೇ ಕಾಳನ್ನ ಹಾಕಲ್ಲ, ಬರೀ ಅಂದರೆ ಏನು ಕಾಳುಗಳು ಇಲ್ಲದೆ ಇರೋಂಥ ಮಜ್ಜಿಗೆ ಸಾಂಬಾರನ್ನ ನಾವು ಮಾಡ್ತೀವಿ. ಬಟ್ ಇಲ್ಲಿ ಕಾಳು ಕಂಪಲ್ಸರಿ ಬೇಕೇ ಬೇಕು ಏನಾರ ನಂಚ್ಕೊಳ್ಳೋಕ್ಕೋಸ್ಕರ. ಅದಕ್ಕೆ ಈ ಅಲಸಂದೆ ಕಾಳು ಇತ್ತಲ್ಲ ಅಂತಂದ್ಬಿಟ್ಟು ಅದನ್ನು ಬಾಣಲಿಗೆ ಹಾಕಿ ಹುರ್ಕೊಂಡು ಆಮೇಲೆ ಬೇಯಕ್ಕೆ ಹಾಕ್ತೀನಿ. ಇದರಲ್ಲೇ ಬೇಯಿಸ್ಕೊಂಡು ಆದಮೇಲೆ ನಾವು ಇದನ್ನು ಸಾಂಬಾರಿಗೆ ಹಾಕಬೇಕಾಗುತ್ತೆ. ಇದು ಎಷ್ಟು ಬೇಯಿಸ್ಬೇಕು ಅಂದ್ರೆ ಸ್ವಲ್ಪ ಚಟಪಟ ಚಟಪಟ ಅಂತ ಕಾಳು ಸ್ವಲ್ಪ ಭಾಗ ಬಿಟ್ಕೊಳ್ಳೋ ಥರ ನಮಗೆ ಫೀಲ್ ಗೊತ್ತಾಗುತ್ತೆ. ಅಲ್ಲಿವರೆಗೂ ಬೇಯಿಸಿದ್ರೆ ಸಾಕು, ಕಾಳು ಚೆನ್ನಾಗಿ ಹುರ್ದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗೆ ಬಾಯಿಗೆ ಹಾಕಿದ್ರೆ ಕಟುಮ್ ಕಟುಮ್ ಅಂತ ಅಂತಿರುತ್ತೆ. ಇವಾಗ ಇಷ್ಟು ನಮಗೆ ಕಾಳನ್ನ ಹುರ್ಕೊಂಡಿದ್ದೀನಿ. ಇವಾಗ ಇದೇ ಬಾಣಲಿಗೆ ನೀರನ್ನ ಹಾಕೊಂಡು ಇದರಲ್ಲೇ ನಾನು ಕಾಳನ್ನ ಬೇಯಿಸ್ಕೊಳ್ತಿದ್ದೀನಿ. ಈ ಮಜ್ಜಿಗೆ ಸಾಂಬಾರಿಗೆ ಇದ್ರಕ್ಕಿಂತ ಈ ಒಣವರೆ ಕಾಳು ಅಂತ ಬರುತ್ತಲ್ಲ, ಅದನ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಅದು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಇದೇ ಕಾಳನ್ನ ಹಾಕೋಣ ಅಂತ ಅಂದ್ಬಿಟ್ಟು ಹಾಕೊಳ್ತಿದ್ದೀನಿ. ಹಾಗೆ ಇದರಲ್ಲಿ ಇದ್ದಿದ್ದ ಮೊಸರು ಕೂಡ ಯೂಸ್ ಮಾಡ್ಕೊಬಿಡ್ತಿದ್ನಲ್ಲ, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಮೊಸರನ್ನ ಹೆಪ್ಪಾಕೋಣ ಅಂತ ಹಾಲನ್ನ ಹಾಕೊಂಡು ಅದಕ್ಕೆ ಮೊಸರನ್ನ ಹೆಪ್ಪಾಕಿ ಸೈಡಿಗೆ ಎತ್ತಿಟ್ಕೊಂಡೆ. ನಮ್ಮನೇಲಿ ಈ ಹಾಲು ಮಜ್ಜಿಗೆ ಮೊಸರಿಗೆ ನಿಜವಾಗ್ಲೂ ಕೊರತೆ ಇಲ್ಲ. ಯಾಕೆ ಅಂತಂದರೆ ನಮ್ಮನೇಲಿ ಎರಡು ಹಸು ಇದೆ ಅಲ್ವಾ, ಅದಕ್ಕೋಸ್ಕರ ಎನಿ ಟೈಮ್ ಹಾಲು ಇರುತ್ತೆ, ಇಲ್ಲ ಮೊಸರು ಮಜ್ಜಿಗೆ ಏನಾದರೂ ಒಂದು ನಮ್ಮನೇಲಿ ಇದ್ದೇ ಇರುತ್ತೆ. ಊಟಕ್ಕೂ ಅಷ್ಟೇ ಕಂಪಲ್ಸರಿ ನಮ್ಮ ಮನೇಲಿ ಮೊಸರನ್ನ ಯೂಸ್ ಮಾಡೇ ಮಾಡ್ತಾರೆ. ಇಲ್ಲ ಅಂತಂದರೆ ಬಿಸಿ ಬಿಸಿ ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಅನ್ನ ಹಾಕೊಂಡು ಕೂಡ ತಿಂತಾರೆ. ಈಗ ಒಂದು ಸೈಡ್ ನಾನು ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಕಾಳು ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಇಷ್ಟು ಬೆಂತು ಅಂತಂದರೆ ನಮಗೆ ಸಾಂಬಾರು ಈಸಿ ಆಗುತ್ತೆ. ಇವಾಗ ಸಾಂಬಾರನ್ನ ಮಾಡ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಒಂದು ತಪ್ಪಲಿನ ಇಟ್ಕೊಳ್ತಿದ್ದೀನಿ. ಇದನ್ನೆಲ್ಲ ನಾವು ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ಥರ ತಪ್ಪಲಿಲಿ ಮಾಡಿದ್ರೆ ಅದ್ರ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆದಷ್ಟು ನಾನು ಎಲ್ಲ ಸಾಂಬಾರನ್ನ ತಪ್ಪಲಿಲೇ ಮಾಡೋದು. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು, ಹಾಗೆ ಇನ್ನು ಅರ್ಧ ಈರುಳ್ಳಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಬೇಕು. ಅರ್ಧ ಅಷ್ಟೇ ಸಾಂಬಾರ್ಗೆ ಹಾಕ್ಕೊಂಡು ಇನ್ನು ಅರ್ಧ ಈರುಳ್ಳಿನ ನಾವು ಇದು ಎಣ್ಣೆ ಒಗ್ಗರಣೆಗೆ ಹಾಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಾದ್ಮೇಲೆ ಫಸ್ಟು ರುಬ್ಬಿರ್ತೀವಲ್ಲ ಮಸಾಲೆ, ಅದನ್ನು ಹಾಕೋಬೇಕು. ಇವಾಗ ಇದನ್ನು ಹಸಿ ಮಸಾಲೆ ಅಲ್ವಾ ಇದು, ಅದಕ್ಕೆ ಒಂದು 2 ನಿಮಿಷ ಅದರಲ್ಲೇ ಬಾಡಿಸ್ಕೋಬೇಕಾಗುತ್ತೆ. ಅಂದರೆ ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂತಂದ್ಬಿಟ್ಟು, ಹಾಗೆ ಇದ್ದರೆ ಅದು ಸ್ವಲ್ಪ ಹಸಿ ಸ್ಮೆಲ್ ಹೊಡಿಯುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ನಾವು ಸಣ್ಣ ಉರಿಲಿ ಅದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಆಮೇಲೆ ಬೇಕಾದರೆ ನಮಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು, ಜಾಸ್ತಿ ಎಲ್ಲ ಹಾಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂದರೆ ನಾವು ಇದಕ್ಕೆ ಮಜ್ಜಿಗೆನ ಆ್ಯಡ್ ಮಾಡಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ಮತ್ತೆ ಅದು ನೀರಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇವಾಗ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಲ್ಲ ಕಾಳು, ಆ ಕಾಳನ್ನ ಇವಾಗ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದೆಲ್ಲ ಒಂದು ಕುದಿ ಬರಬೇಕು. ಅಂದರೆ ಒಂದು ಕುದಿ ಬಂದ ಮೇಲೆ ನಾವು ಈ ರುಬ್ಕೊಂಡಿರ್ತೀವಲ್ಲ ಮೊಸರು ಮಜ್ಜಿಗೆ, ಆ ಮಜ್ಜಿಗೆನ ನಾವು ಇದಕ್ಕೆ ಹಾಕೋಬೇಕಾಗುತ್ತೆ. ಒಂದು ಕುದಿ ಬಂದಿತ್ತು, ಅದಕ್ಕೋಸ್ಕರ ಇವಾಗ ನಾನು ಮಜ್ಜಿಗೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇವಾಗ ಏನಾದ್ರು ಎಕ್ಸ್ಟ್ರಾ ಸ್ವಲ್ಪ ನೀರು ಬೇಕು ಅಂತಂದರೆ ಮಾತ್ರ ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕೋಬಿಟ್ವಿ ಅಂತಂದರೆ ತುಂಬ ತೆಳುವಾಗ್ಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಲಾಸ್ಟಿಗೆ ಬೇಕಾದ್ರೆ ನಾವು ನೀರನ್ನ ನೋಡಿ ಹಾಕೋಬೋದು. ಇವಾಗ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿಲಿ ಬಂದರೆ ಸಾಕು. ಇವಾಗ ಇದು ಒಂದು 5 ನಿಮಿಷ ಕುದ್ರೆ ನಮಗೆ ಬಿಸಿ ಬಿಸಿಯಾದ ಮಜ್ಜಿಗೆ ಸಾಂಬಾರು ರೆಡಿಯಾಗುತ್ತೆ. ಹಾಗೆ ಇದಕ್ಕೆ ಉಪ್ಪು ಹಾಕೋದನ್ನೇ ನಾನು ಮರ್ತೋಗಿದ್ದೆ, ಇವಾಗ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಆಮೇಲೆ ನಿಮ್ಗೆ ಇನ್ನೂ ಏನಾರು ಸ್ವಲ್ಪ ಮಜ್ಜಿಗೆ ಹುಳಿ ಅನಿಸ್ತಿದೆ ಅಂತಂದರೆ ಒಂದು ಗ್ಲಾಸ್ ಹಾಲನ್ನ ಹಾಕೋಬೋದು. ಕಾಯಿಸಿರುವಂಥ ಹಾಲನ್ನ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಈಗ ತಂಬಲ್ಲಿರುತ್ತಲ್ಲ, ಅಂದರೆ ಅವಾಗ ತಾನೇ ತಂದಿಟ್ಟಿರ್ತೀವಿ ನೋಡಿ, ಆ ಹಾಲನ್ನ ಬೇಕಾದರೂ ಹಾಕೋಬೋದು. ಘಮ್ ಅನ್ನೋ ಥರ ಸ್ಮೆಲ್ ಬರ್ತಿರುತ್ತೆ ನಿಮಗೆ ಇದಕ್ಕೆ, ಯಾಕಂದರೆ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನ ಹಾಕಿರ್ತೀವಲ್ವ ನಾವು, ಅದಕ್ಕೆ ಇವಾಗ ನೋಡಿ ಒಂದು 5 ನಿಮಿಷ ಕುದಿಸ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲೂ ಕೂಡ.
ಇವಾಗ ಮೀಶೋಯಿಂದ ಒಂದು ಬ್ಲೌಸ್ ಪೀಸ್ನ ತರಿಸಿದೆ. ಆ್ಯಕ್ಚುಲಿ ಇದು ಆಲ್ರೆಡಿ ಹ್ಯಾಂಡ್ ವರ್ಕ್ ಆಗಿರುವಂಥ ಬ್ಲೌಸ್ ಪೀಸು, ತುಂಬ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿದೆ ಅಂತಲೇ ಹೇಳ್ಬೋದು. ಏನು ಒಂದು 630 ಪೇ ಮಾಡಿದ್ದೀನಿ ಅಂತ ಅನಿಸುತ್ತೆ. ಸೀರಿಯಸ್ಲಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಪಿಂಕ್ ಕಲರ್ನ ತೋರಿಸಿದ್ದೀನಿ ನೋಡಿ. ಕವರ್ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇದ್ರಲ್ಲಿ ಮಾಡಿರುವಂಥ ಹ್ಯಾಂಡ್ ವರ್ಕ್ ಅಂತ. ನಾವೇನಾದ್ರು ಹೊರ್ಗಡೆ ಈ ಥರ ಹ್ಯಾಂಡ್ ವರ್ಕ್ ಮಾಡಿಸ್ತೀವಿ ಅಂದರೆ ಮಿನಿಮಮ್ 2000 2500 ಕೇಳೇ ಕೇಳ್ತಾರೆ. ಇವಾಗ ಮೀಶೋದಲ್ಲೇ ತುಂಬ ಚೆನ್ನಾಗಿರುವಂಥ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ಬಿಡ್ತಿದ್ದಾರೆ. ಒಂದೊಂದು ಒಂದೊಂದು ಥರ, ಒಂದೊಂದು ಒಂದೊಂದು ಪ್ರಾಡಕ್ಟ್ನ ಮೀರ್ಸೋ ಥರ ಇದೆ. ಅದರಲ್ಲಿ ಫಸ್ಟ್ ಟೈಮ್ ನಾನು ಈ ಥರ ಹ್ಯಾಂಡ್ ವರ್ಕ್ ಬ್ಲೌಸ್ನ ತರಿಸಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ವಾವ್ ಅಂತ ಅನಿಸ್ತು ನನಗಂತೂ. ಬಂದ ತಕ್ಷಣ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಪಿಂಕ್ ಕಲರ್ನ ನಾನು ತರಿಸಿದ್ದೀನಿ. ಇದು ಫುಲ್ಲು ಕಂಪ್ಲೀಟ್ ಈ ತೋಳಿಗೆ ಏನು ಬರುತ್ತೆ ಆ ವರ್ಕ್ ಇದು. ಏನು ಬಿಚ್ಚಿ ತೋರಿಸ್ತೀನಿ ರೀ ನೋಡಿ. ಇನ್ನೊಂದು ಸೈಡ್ ತೋಳು ವರ್ಕು ಇದು ಕಂಪ್ಲೀಟ್. ಮತ್ತು ಇಲ್ಲಿ ಹಾಫ್ ಫ್ರಂಟ್ ನೆಕ್ ಬರುತ್ತೆ ನೋಡಿ. ಇಲ್ಲಿಗೆ ಈಗ ಈ ಕಡೆ ನಾವು ನರಿಗೆ ಹಾಕ್ತೀವಿ ಅಂದರೆ ಈ ಕಡೆ ಹಾಫ್ ಫ್ರಂಟ್ ನೆಕ್ ಬರುತ್ತಲ್ಲ, ಅದಕ್ಕಿದು. ನೆಕ್ಸ್ಟು ಇದು ಬ್ಯಾಕ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿದೆ. ಒಂದು ಚೂರು ಒಂದು ಸ್ಟೋನು ಆ ಕಡೆ ಈ ಕಡೆ ಹೋಗಿದೆ ಅಂತಲೇ ಇಲ್ಲ ಮಾತ್ರ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಸ್ಯಾರಿ ಮ್ಯಾಚ್ ಆಗುತ್ತೆ ಪಿಂಕ್ ಅನ್ನೋದು ಅಂತ ಪಿಂಕ್ನ ತರಿಸ್ಕೊಂಡೆ ನಾನು. ಇನ್ನು ತುಂಬ ಕಲರ್ಸ್ ಕೂಡ ಅವೈಲಬಲ್ ಇದೆ ಇದರಲ್ಲಿ. ನಿಮ್ಗೆ ಯಾವುದೇ ಕಲರ್ಸ್ ಸುಮ್ಮನೆ ಹೊರಗಡೆ ಹೋಗಿ ನಾವು ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋ ಬದಲು ಜಸ್ಟ್ ಒಂದು 630 ಇನ್ವೆಸ್ಟ್ ಮಾಡಿದ್ರೆ ಸಾಕು, ನಮಗೆ ತುಂಬ ಚೆನ್ನಾಗಿರುವಂಥ ಬ್ಲೌಸ್ ಪೀಸ್ ಸಿಗುತ್ತೆ. 1 ಮೀಟರ್ ಇದೆ ಇದು ಬ್ಲೌಸು. ನೋಡಿ, ಹ್ಯಾಂಡ್ ಫುಲ್ಲು ಈ ಥರ ಯಾವ ಥರ ಹ್ಯಾಂಡ್ ವರ್ಕ್ ಕಾಣಿಸ್ತಿದೆ ಅಂತ. ಕಂಪ್ಲೀಟ್ ಈ ಥರ ಸ್ಟೋನು, ಬಾಲ್ ಚೈನು ಎಲ್ಲ ಒಂಥರ ಡಿಫ್ರೆಂಟಾಗಿದೆ <laughs> ಒಂಥರ ಬ್ಲೌಸು. ಈ ಥರ ಹ್ಯಾಂಡ್ ಫುಲ್ಲು ವರ್ಕು ಬ್ಲೌಸ್ ಇಷ್ಟು ಕಮ್ಮಿಗೆ ಸಿಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ ನಾನು. ಕಂಪ್ಲೀಟ್ ತುಂಬ ಚೆನ್ನಾಗಿದೆ. ಇದ್ರ ಲಿಂಕ್ ಏನಾರ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ಹೇಗೆ ಕಾಣಿಸ್ತಿದೆ, ಹೇಗಿರುತ್ತೆ ಅದು. ರಿಯಲ್ ಇಮೇಜಸ್ಸು, ರಿವ್ಯೂಸ್ ಎಲ್ಲ ಇರುತ್ತೆ ಅಲ್ಲ, ಹೋಗಿ ಒಂದ್ಸಲ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ ಮಾತ್ರ, ಇದಂತೂ ಮಿಸ್ ಮಾತ್ರ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇಲ್ಲಿ ನೋಡ್ತಿರ್ಬೋದು, ನಾನು ಇವಾಗ ನಿಮಗೆ ಎಷ್ಟು ತುಂಬ ಹತ್ರದಲ್ಲಿ ಡಿಟೇಲಿಂಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಅಲ್ಲಿ ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸಿದ್ದೆ. ಎಷ್ಟು ಚೆನ್ನಾಗಿದೆ ವರ್ಕು ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ನಿಮಗೆ ತೋರಿಸ್ಬೇಕು ಅಂತ. ಇದು ಒಂದು ತೋಳ್ದು ಹ್ಯಾಂಡ್ ವರ್ಕ್ ಇದು ಅಷ್ಟೇನೆ. ಇನ್ನು ಇದು ಬ್ಯಾಕ್ ಡಿಸೈನ್ ಬರುತ್ತೆ. ಬ್ಯಾಕಿಗೂ ಅಷ್ಟೇನೆ ತುಂಬ ಡಿಟೇಲಾಗಿ ವರ್ಕ್ನ ಮಾಡಿದ್ದಾರೆ ಇವರು. ಹಾಗೆ ಇಲ್ಲಿ ಮಧ್ಯ ಮಧ್ಯದಲ್ಲಿ ಈ ಥರ ಚಿಕ್ಕ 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 ಬುಟ್ಟ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದು ಬಿಟ್ಟರೆ ಇಲ್ಲಿ ಫ್ರಂಟಲ್ಲಿ ಬರುತ್ತೆ, ಇದು ಫ್ರಂಟಿಗೆ ಅಂತ. ನನಗೆ ಇನ್ನೇನೂ ಇಲ್ಲ, ಈ ತೋಳು ವರ್ಕೆ ನನಗೆ ತುಂಬ ಜಾಸ್ತಿ ಇಷ್ಟ ಆಗಿದ್ದು. ಇಲ್ಲೊಂದು ತೋಳು ವರ್ಕ್ ಇದೆ, ಇಲ್ಲೊಂದು ಕಂಪ್ಲೀಟ್ ತೋಳಿಗೆ ವರ್ಕ್ ಆಗುತ್ತೆ. ಇದು 1 ಮೀಟ್ರ್ ಇರೋದ್ರಿಂದ ಆರಾಮಾಗಿ ನಾವು ಎಷ್ಟೇ ದಪ್ಪ ಕೈ ಆದ್ರೂ ಇದು ಕರೆಕ್ಟ್ ಆಗುತ್ತೆ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮಜ್ಜಿಗೆ ಸಾಂಬಾರನ್ನ ಮಸ್ಟ್ ಆ್ಯಂಡ್ should try ಮಾಡಿ, ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಾವು ಹಾಸನ ಸೈಡ್ ಮಾಡೋಂಥ ಮಜ್ಜಿಗೆ ಸಾರನ್ನ ನಾನು ನಿಮ್ಮ ಜೊತೆ ಆ ರೆಸಿಪಿನ ಶೇರ್ ಮಾಡ್ಕೊಂಡಿರೋದು. ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಖಂಡಿತ ಕಮೆಂಟ್ ಮಾಡ್ಬೋದು ನೀವು ಟ್ರೈ ಮಾಡಿಬಿಟ್ಟು. ಹಾಗೆ ಒಂದು ಪುಟ್ಟ ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೊಂದು ದಿನ ಅಂದರೆ ಮತ್ತೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.